ವೀಕ್ಷಕರೇ ನಮಸ್ಕಾರ. ಇವತ್ತು ನಮ್ಮ ಚಿತ್ರರಂಗದ ಕನ್ನಡ ನಾಡಿನ ಧೀಮಂತ ನಟ, ನಿರ್ದೇಶಕ, ನಿರ್ಮಾಪಕ, ಕಲಾವಿದರು, ಸಿನಿಮಾದ ಎಲ್ಲ ಭಾಗಗಳಲ್ಲೂ ಕೆಲಸ ಮಾಡಿರುವಂಥ ನಮ್ಮ ದ್ವಾರಕೀಶಣ್ಣ ಇವತ್ತಿಲ್ಲ. ತುಂಬ ನೋವಿನ ಸಂಗತಿ ಇದು. ಯಾರನ್ನ ಒಂದು ಅಚೀವ್ಮೆಂಟ್ ಮಾಡಿದರೆ ಅದ್ರ ಬಗ್ಗೆ ಮಾತಾಡೋದು, ಅದನ್ನು ಹೇಳಿ ಹೋಗ್ಬಿಡ್ಬೋದು. ಇವರ ಸಾಧನೆ ಹೇಳೋಕ್ಕೆ ನಾವು ಚಿಕ್ಕವರು. ಇಂಡಸ್ಟ್ರಿ ಅಷ್ಟು ಕಷ್ಟದಲ್ಲಿ ಇದ್ದಿದ್ದ ದಿನದಲ್ಲಿ, ಕೆಟ್ಟ ದಿನಗಳಲ್ಲಿ ಎಷ್ಟೇ ತೊಂದರೆ ಆದ್ರೂ ಇಂಡಸ್ಟ್ರಿ ಬಿಡದಂಗೆ ನಿರ್ಮಾಣ ಮಾಡ್ತಾ ನಿರ್ಮಾಪಕರಾಗಿ ಸಾಲ ಸೋಲುಗಳು ಮಾಡಿಕೊಂಡು ಅಷ್ಟು ಕಷ್ಟಪಟ್ಟು ಇಂಡಸ್ಟ್ರೀಲಿ ಅಷ್ಟೊಂದು ಸಿನಿಮಾಗಳು ಮಾಡಿ ನಿರ್ಮಾಪಕರು ನಿರ್ದೇಶಕರಾಗಿ ಭಾರಿ ಕೆಲಸಗಳನ್ನು ಮಾಡ್ಕೊಂಬಂದಿದ್ದಾರೆ. ಇವತ್ತು ಅವ್ರದ್ದು ಸಂಗಾತ ನಮಗಿಲ್ಲದೆ ಇರ್ಬೋದು, ಅವ್ರದ್ದು ನಮ್ಮ ಎದುರಿಗಿಲ್ಲ. ಆದರೆ ಅವರ ಆತ್ಮ, ಅವ್ರು ಮಾಡಿರುವಂಥ ಕೆಲಸಗಳು, ಅವರ ಸಾಧನೆಗಳು ನಮ್ಮ ಕಣ್ಣು ಕಾಣ್ತಾ ಇರುತ್ತೆ. ಆ ಸಾಧನೆಗಳ ಮೂಲಕ ಅವ್ರನ್ನ ಜ್ಞಾಪಿಸ್ಕೋತಾ ಇರ್ತೀವಿ ನಾವು. ತುಂಬ ಕಷ್ಟಪಟ್ಟು ಇಂಡಸ್ಟ್ರೀಲಿ ಸೇವೆ ಮಾಡಿ ಇಂಡಸ್ಟ್ರೀಲಿ ಇಲ್ಲಿವರೆಗೂ ಬೆಳೆಸ್ಕೊಂಬಂದಿದ್ದಾರೆ. ಅವರು ನಮಗೆ ದಾರಿದೀಪ. ಈಗಿರುವಂಥ ಕಲಾವಿದರುಗಳಿಗೆ, ನಿರ್ಮಾಪಕರ, ನಿರ್ದೇಶಕರಿಗೆ, ಇಡೀ ಇಂಡಸ್ಟ್ರಿಗೆ ಅವರ ಕಾರ್ಯ ಕೆಲಸಗಳು ದಾರಿದೀಪವಾಗಿರುತ್ತೆ. ಆ ನಿಟ್ಟಿನಲ್ಲಿ ನಾವು ಇಂಡಸ್ಟ್ರಿನ ಉಳಿಸ್ಕೊಂಡು ನೋಡಿ, ಅವರು ಇವಾಗ ನಾವೇನಾದರೂ ಸ್ವಲ್ಪ ಇಂಡಸ್ಟ್ರೀಲಿ ಹೆಚ್ಚು ಕಮ್ಮಿ ಆಯಿತು, ಕಷ್ಟಗಳಾಗ್ತಾಯಿದೆ ಒಂದು ವರ್ಷ ಎರಡು ವರ್ಷ ಅಂದರೆ, ಈ ಕೊರೋನಾ ಟೈಮಲ್ಲಿ ಎಷ್ಟೋ ಜನ ಬೇರೆ ಕೆಲಸಗಳು ನೋಡ್ಕೊಂಬಿಟ್ರು ಎಲ್ಲ. ಆದರೂ 19 ಸಿನಿಮಾ ಸೋತ್ರು ಇವರು ಇಂಡಸ್ಟ್ರಿ ಬಿಡದಾಗೆ ಕೆಲಸ ಮಾಡಿಕೊಂಡು ಬಂದು ಮತ್ತೆ ಜೈವನ ಕಂಡು ಎಲ್ಲಿ ಸೋತಿದ್ದೀವಿ ಅಲ್ಲೇ ಗೆಲ್ಲಬೇಕು ಅಂತ ಹೇಳಿ ಅಷ್ಟು ಛಲ ನೋಡಿ. ಆಮೇಲೆ ನಾಯಕ ನಟರಾದರು, ನಾಯಕ ನಟರಾಗೂ ಕೆಲಸ ಮಾಡಿಬಿಟ್ರು. ಈಗ ನೋಡಿ, ಅದಕ್ಕೆ ಹೈಟು ವೆಯ್ಟು ಕಲರು ಅದೇನೋ ಲೆಕ್ಕನೇ ಬರಲಿಲ್ಲ. ಪ್ರತಿಭೆ ಮೂಲಕ, ಪ್ರತಿಭೆ ಒಂದಿದ್ದರೆ ಏನು ಬೇಕಾದ್ರೂ ಆಗ್ಬೋದು ಅನ್ನೋದಕ್ಕೆ ದ್ವಾರಕೀಶಣ್ಣನೇ ಸಾಕ್ಷ್ಯ. ಎಷ್ಟು ಸಿನಿಮಾಗಳು ಮಾಡಿಬಿಟ್ರು ನಾಯಕ ನಟರಾಗಿ. ಅವ್ರು ನೋಡಿದ್ರೆ ನಾಯಕರು ಅನ್ನಿಸ್ತದ, ನಮ್ಮಲ್ಲಿ ಏನೋ ಒಂದು ಇಂಪ್ರೆಸ್ ಇದೆ, ನಾಯಕ ಅಂದರೆ ಹಿಂಗಿರಬೇಕು ಅಂತ ಹೇಳಿ. ಅದಲ್ಲ, ಅವ್ರ ಪ್ರಕಾರ ಟ್ಯಾಲೆಂಟೇ. ಆ ಟ್ಯಾಲೆಂಟಿಂದ ಇವತ್ತು ಇಷ್ಟು ಸಿನಿಮಾಗಳು ಮಾಡ್ಕೊಂಬಂದು ಇವತ್ತೆಲ್ಲ ನಾವು ನಮ್ಮನ್ನು ಬಿಟ್ಟು ಹೋಗಿದ್ದಾರೆ. ಅವ್ರ ಆತ್ಮಕ್ಕೆ ದೇವರು ಶಾಂತಿ ಕೊಡಲಿ, ಅವ್ರ ಮನೆಯವರಿಗೆ ಈ ದುಃಖ ಭರಿಸುವಂಥ ಶಕ್ತಿ ಕೊಡಲಿ ಅಂತೇಳಿ ಕೇಳ್ಕೊತೀನಿ. ಅವ್ರ ಜೊತೆಯಲ್ಲಿ ನಾನು ಕೆಲಸ ಮಾಡೋಕ್ಕಾಗಲಿಲ್ಲ, ನಾನು ತುಂಬ ಚಿಕ್ಕವನು ಅವ್ರ ಬಗ್ಗೆ ಮಾತಾಡೋದಕ್ಕೆ. ಆದರೂ ಅವ್ರ ಪ್ರೊಡಕ್ಷನ್ ಚೌಕಾದಲ್ಲಿ ನಾನು ವರ್ಕ್ ಮಾಡಿದೆ, ಒಂದು ಪಾತ್ರ ಮಾಡಿದೆ. ಅದೊಂದು ನನಗೆ ಸಂತೋಷ ಇದೆ. ನಾನು ಅವರ ಇದರಲ್ಲಿ ಕೆಲಸ ಮಾಡಿದ್ದೀನಿ ಅನ್ನೋ ಒಂದು ಸಮಾಧಾನ ಇದೆ ಮನಸ್ಸಿಗೆ. ಅವ್ರ ಆತ್ಮಕ್ಕೆ ಪರಮಾತ್ಮ ಶಾಂತಿ ಕೊಡಲಿ ಅಂತ ಹೇಳಿ ಕೇಳ್ಕೊತೀನಿ. ನಮಸ್ಕಾರ.